ಬೈಂದೂರು ತಾಲೂಕು ಕಂಬದಕೋನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದ ಬೈಂದೂರು ಏತ ನೀರಾವರಿ ಸಭೆಯಲ್ಲಿ ಎರಡು ತಂಡಗಳ ನಡುವೆ ಹೊಡೆದಾಟ ನಡೆದಿದೆ. ಹೇರಂಜಾಲು ಏತ ನೀರಾವರಿ ಯೋಜನೆ ವೈಫಲ್ಯ, ಸ್ಥಳೀಯ ರೈತರಿಗೆ ಆಗುತ್ತಿರುವ ತೊಂದರೆ ಕುರಿತು ಸಭೆಯನ್ನ ಕರೆಯಲಾಗಿತ್ತು. ಸಭೆ ನಡೆಯುವ ವೇಳೆ ಎರಡು ತಂಡಗಳ ನಡುವೆ ಹೊಯ್ಕೈ ನಡೆದಿದೆ. ಹೇರಂಜಾಲು ಶ್ರೀ ದುರ್ಗಾ ಗಣೇಶೋತ್ಸವ ವೇದಿಕೆಯಲ್ಲಿ ನಡೆದ ಸಭೆಯಲ್ಲಿ ಎರಡು ತಂಡಗಳ ನಡುವೆ ತಳ್ಳಾಟ ನೂಗಾಟ ಉಂಟಾಗಿ ಒಂದಿಷ್ಟು ಹೊತ್ತು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಂತರ ಪೊಲೀಸರು ಮಧ್ಯಪ್ರವೇಶಿಸಿ ಸಕಾಲದಲ್ಲಿ ಗಲಾಟೆಯನ್ನ ನಿಲ್ಲಿಸಿ ಸಭೆ ಮುಂದುವರಿಯುವಂತೆ ಮಾಡಿದ್ದಾರೆ. ಕಂಬದಕೋನೆ ರೈತರ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ, ರೈತ ಮುಖಂಡರಾದ ಎಸ್ ಪ್ರಕಾಶ್ ಚಂದ್ರ ಶೆಟ್ಟಿ ಅಧಿಕಾರಿಗಳು ಅವೈಜ್ಞಾನಿಕವಾಗಿ ಕಾಮಗಾರಿ ನಡೆಸುತ್ತಿದ್ದಾರೆ ಎಂದು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ವೇಳೆ ಮತ್ತೊಂದು ತಂಡದವರು ಅವರ ಕೈಯಿಂದ ಮೈಕನ್ನ ಕಸಿದು ಎಳೆದಾಟವನ್ನು ನಡೆಸಿದ್ದಾರೆ. ಇದು ಮಾರಾಮಾರಿಗೆ ಕಾರಣವಾಯಿತು.
Down, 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 contractor, down, down, contractor, down, down, contractor. ಸಭೆ ಆಗಲಿ, ಸಭೆ ಆಗಲಿ, ಸಭೆ ಆಗಲಿ, ಸಭೆ ಆಗಲಿ, ಸಭೆ ಆಗಲಿ. ದೌರ್ಜನ್ಯ ನಡೆಯುವುದಿಲ್ಲ, ದೌರ್ಜನ್ಯ ನಡೆಯುವುದಿಲ್ಲ. ಸಭೆ ಆಗಲಿ, ಸಭೆ ಆಗಲಿ, ಸಭೆ ಆಗಲಿ, ಸಭೆ. ಎಲ್ಲ ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ.
ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ, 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 ಕೂತ್ಕೊಳ್ಳಿ. ಎಲ್ಲರಿಗೂ ಮಾತಾಡೋಕೆ ಅವಕಾಶ ಇದೆ, ಎಲ್ಲರಿಗೂ ಪ್ರಶ್ನೆ ಕೇಳಕ್ಕೆ ಅವಕಾಶ ಇದೆ. ಕೂತ್ಕೋಬೇಕು ಎಲ್ಲರೂ. ದಯವಿಟ್ಟು ಎಲ್ಲ ಶಾಂತಿ ರೀತಿಯಿಂದ ಕೂತ್ಕೋಬೇಕು. ಕುರ್ಚಿ ಎಲ್ಲ ಸರಿ ಮಾಡಬೇಕು ದಯವಿಟ್ಟು. ಕೂತ್ಕೊಳ್ಳಿ, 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 ಕೂತ್ಕೊಳ್ಳಿ. ಎಲ್ಲರಿಗೂ ಪ್ರಶ್ನೆ ಕೇಳಕ್ಕೆ ಅವಕಾಶ ಇದೆ. ಕೂತ್ಕೊಳ್ಳಿ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ.